Hey guys, good morning, welcome back my YouTube channel. ಎಂಚ ಉಲ್ಲರ್ ಮಾತೆರ್ಲ? ಸೌಖ್ಯನಾ? ಯಾನಂತೂ ಮಸ್ತ್ ಮಸ್ತ್ ಸೌಖ್ಯ ಉಲ್ಲೆ. ಯಾನ್ ಇನಿ ಟ್ರಾವೆಲಿಂಗ್ ವ್ಲಾಗ್ನ ಸ್ಟಾರ್ಟ್ ಮಂತೊಂದುಲ್ಲೆ, ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಂತೊಂದುಲ್ಲೆ. ಈವ್ನಿಂಗ್ ಫ್ರೆಶ್ ಅಪ್ ಆದ್ ಬತ್ತುದು, ದೇವೆರೆಗ್ ಪೂರ ಕೈ ಮುಗೀದು, ದೇವೆರೆಗ್ ದೀಪ ದೀದ್, ನೆಕ್ಸ್ಟ್ ನಮ್ಮ 8 ಗಂಟೆಗೆ ಉಡುಪಿಗೆ ಇಪ್ಪೊಡಿತ್ತುಂಡು. ಅಂಚಾದ್, ಸಾರಿ, 7 ಗಂಟೆಗೆ, 7:30ಕ್ಕೆ ಉಡುಪಿ ಇಪ್ಪೊಡಿತ್ತುಂಡು. ಅಂಚಾದ್ ನಮ್ಮ 6:30ಕ್ಕೆ, 6 ಗಂಟೆಗೆ ಮೂಲು ಇಲ್ಲಡ್ದು ಪಿದಡೊಂದುಲ್ಲ. ಸೊ ಎಂತ ಪೋಪುನುಂಡತ, ಅಂಚಾದ್ ಜಾಸ್ತಿ ಸ್ಟೈಲ್ ಆಪುಂಡು ಬೊಡ್ಚಿ ಪಂಡ ನೈಟ್ ಜರ್ನಿ ಅತ. ಬೊಕ್ಕ ಪೊಕ್ಕಡೆ ಏತ್ ಮೇಕಪ್ ಮಲ್ತೊಂಡಲ ವೇಸ್ಟೇ. ಬೊಕ್ಕ ಕಾಂಡೆ ತೂನಗ ಅವು ಸ್ವಲ್ಪ ತೂವರೆ ಆಪುಜಿ. ಅಂಚಾದ್ ಸಿಂಪಲ್ ಆದ್ ಮೂಲು ಸೂಡಿ ಪಾಡೊಂದು ಪೋಯಿ ಪಂದ್ ಡಿಸೈಡ್ ಮಲ್ತೆ. ಬೊಕ್ಕ ಶೆಕೆಲ ಅತ, ಆಪುಜಿ ಕುಜಲ್ ಬುಡಿಯರ್ಡ. ಅಂಚಾದ್ ಸೂಡಿ ಪಾಡ್ದ್ ಪಿದಡಿಯೆ.
Hey guys, good evening, welcome back my YouTube channel. ಇತ್ತೆ ಯಾನ್ ಇನಿ ಈವ್ನಿಂಗ್ ವ್ಲಾಗ್ನ ಮಂತೊಂದುಲ್ಲ. ಚೂರು ಸೌಂಡ್. ಈವ್ನಿಂಗ್ ವ್ಲಾಗ್ನ ಮಂತೊಂದುಲ್ಲ. ಸೊ ಇತ್ತೆ ನಮ್ಮ ಪಿದಾಡ್ನಿ ಪೋರಿಗ್. ಸೊ ಸಿಂಪಲ್ ಆದ್ ರೆಡಿ ಆತಿಂದ. ದಾಯೆ ಪಂಡ ನೈಟ್ ಜರ್ನಿ ಉಂಡತ, ಅಂಚ ಅದು ಹೆವಿ ಆದ್ ಬೊರ್ಚಿ ಪಂದ್ ಸಿಂಪಲ್ ಆದ್ ರೆಡಿ ಆತ. ಸೊ ಮೇರ್ಲ ಮೂಲು ರೆಡಿ ಆತೊಂದು ತೋಂದೆರ್. ನೆಕ್ಸ್ಟ್ ಎನ್ನ ಬಾಬುನಕುಲು ಅಡೆ ಪೋತೆರ್. ಪಿದಡ್ನಗ ದೇರೊಂದುಲ್ಲೆರ್ ಅಂದ ವೈಟ್ ಹೇರ್.
ಇತ್ತದ ರಂಜಿ ಬಾಳ್ಲಿ.
ಬಾಣ್ಲಿ. ಯಾನ್ ಹೇರ್ ಸ್ಟೈಲ್ ಮತ್ತೆ ಇಂಚ ಕಟ್ಟೊಂದಿನಿ. ಪೊಕ್ಕಡೆ ಅಡೆ ಪೋನಗ ಬೊಕ್ಕ ಗಿಚ್ಚಿದ್ ಅವು ಮತ್ತು ಆಪುಂಡ ರಗಾಳೆ ಬೊರ್ಚಿ. ಬೊಕ್ಕ ನೈಟ್ ಆತ ಜರ್ನಿ, ಪೊಕ್ಕಡೆ ಪಾಡ್ನ ಪೂರ ವೇಸ್ಟ್. ಈನ ರೆಡಿ ಆಂಡಲ ವೇಸ್ಟ್. ಐಕ್ಕೋಸ್ಕರ I am sorry. ತೆಂಕೇರ ಪನ್ಪೆರ್ ಬ್ಲ್ಯಾಕ್ ಸ್ಟಿಕ್ಕರ್ ಪಾಡ್ದರ್ ಪಂದ್. ಎಂಕ್ ಪೂರ ಪ್ಯಾಕ್ ಮಲ್ತಾತ್ನ, ಇತ್ತೆ ಕೂಡ ದೆಪ್ಪರೆಗ್ ಆಪುಜಿ. ಅದಕ್ಕೋಸ್ಕರ ಬ್ಲ್ಯಾಕ್ ಪಾಡ್ನಿ. I am sorry, next time red ಪಾಡ್ವ. ನನ ಪಾಡುಜಿ ಪೋಕ್ಲ. ಓಕೆ, ಗ್ರೀನ್ ಬಟ್ ಎನ್ನ ಪ್ಯಾರೆಟ್ ಗ್ರೀನ್, ಎನ್ನ ಡಾರ್ಕ್ ಗ್ರೀನ್. ಬತ್ತೇರ್ ಜೋಕುಲನ್ನ. ಸಿನಿಮಾ ಉಪದಕೊಲ ಬಲ್ಲಿ ಪುಳ್ಳುಲೇವೆ ಆಟ ಬೋದಪ್ಪನ ಈಲಾತಿ ಸೊಟ್ಟೆ ಪದ್ರ ಕೊರ ಬಲ್ಲಿ ಚಾಚಿ ಮಂಪುಲೆ ಅವೇ. ಅವಳು ಬಾತ್ರೂಮ್ ಡುಲೆ ಚಿಪ್ಲೆ. ಬೊಕ್ಕ ಪಿಲಿ ಬಪ್ಪುನವೇ. ಪಿಲಿ ಬಪ್ಪುನ ಬೊಕ್ಕ ಬಾತ್ರೂಮ್ ಡುಲೆ ಚಿಪ್ಪುಲೆ ಅವೇ. ಹೆಂಗೆ ಬೋಡೀರ ಅಂಚೆ ಇಂಚಿ ಪೊರ ಬಲ್ಲೆ. ನಮ್ಮ ಇತ್ತ ಪಿದಡಿಯ. ಅಕುಲು ಆಲ್ರೆಡಿ ಎಂಕಲ್ಲ ಫ್ರೆಂಡ್ಸ್ ನಗುಲು ಪೂರ ಉಡುಪಿ ರೂಟ್ ಅದು ಬರೊಂದುಲ್ಲೇರು. ಅಂಚದು ನಮಕ್ ನೆಟೆ ಮುಟ್ಟತ. ಅಂಚದು ಬೈಲೂರಾದ್ ನಮಕ್ ಬೊಕ್ಕ ನೆಕ್ಸ್ಟ್ ಉಡುಪಿಗೆ ಪೋರತ. ಅಂಚದ ಅಗುಲು ಫಸ್ಟ್ಗೆ ರೆಂಕದ್ ಬರೋಡಪ್ಪುಂಡು. ಅಂಚ ಅಗುಲು ಆಲ್ರೆಡಿ ಕುಲ್ದೇರು. ಸೊ ನಮ್ಮ ಇತ್ತ ಬಸ್ ಸ್ಟ್ಯಾಂಡ್ ಪೋಂದುಲ್ಲ.
ಯಾನ್ ಈತೆ ಪನ್ಪುನ ಎನ್ನ ಲಾಕ್ಗೋಸ್ಕರ ವೇಟ್ ಮಂತೊಂದಿಪ್ಪುಲೆ. ಕಾಂಡೆ ಪಾಡ್ರ ಆಪುನಂಡ ಕಾಂಡೆನೆ ಪಾಡುವೆ, ಇಚ್ಚಿಂಡ ಬಯ್ಯ ದುಲೈ ನೈಟ್ ದುಲೈ ಪಾಡುವೆ. ಓಕೆ, ಸೊ ಬೊಕ್ಕ ಪೋದಿ ಅಂತ ತಿಕ್ಕುವೆ ನಿಕ್ಲೆಗ್. ಬಾಯ್.
ನೆಕ್ಸ್ಟ್ ನಮ ಪಿದರ್ದು ಪೋಸ್ಟ್ ಆಫೀಸಿಗೆ ಬತ್ತ. ಬೈಲೂರು ಪೋಸ್ಟ್ ಆಫೀಸ್ರ್ದು ರೆಂಕಿಯ. ನೆಕ್ಸ್ಟ್ ಪೋದು ನಮ ಸೀದಾ ಉಡುಪಿ ಬಸ್ ಸ್ಟ್ಯಾಂಡ್ಗೆ ಎತ್ತಿಯ. ನಮ ಎತ್ತನಾಗ ಒಂಜಿ 7, 7:30 ಗಂಟೆ ಆತುಂಡು.
ಉಂತ ಕೂಡ ಮನ್ಪು ತೋಜ್ಜಿ ಆಯ್ತದ.
Guys, welcome back to our YouTube channel. ಇದೇ ಎಂಕುಲು ದೂರ ಪಿದಾರ್ದ ಪಂಡ ದೂರದ ಗಜೇಂದ್ರಗಡ ಪಿದಾರ್ದ.
ಗಜೇಂದ್ರಗಡ. ಅಂದ.
ವಾ ಫ್ಲಾಶ್.
ಇಚಿನಿ ಕಪ್ಪು ತೋಜುವ ಬೊಕ್ಕ.
ಅಂದ ಒಂದೊಂಜಿ ಪೇಸ್, ಒಂದೊಂಜಿ ಪೇಸ್ ಆಲ್ರೌಂಡ್. ಇನಿ ನವ ಪೋದುಲ ಗಜೇಂದ್ರಗಡಕ್ಕೆ. ಬ್ಲಾಗ್ ನೀನಿ ಯಾನೆ ಸ್ಟಾರ್ಟ್ ಮಾಡ್ತದಲ್ಲ ಆಲ ಮೋನೆ ಅಂತ ಎಡಿಟ್ ಮಾಡ್ಬೇಕು ಯಾನು ದಯಮಾಡಿ ಆಲ್ ಮಾತ ಜೋರ್ ಪಾತಾರೆ ಆಪ ಜಂಕಲ್ ಬೊಕ್ಕ ವಾಯ್ಸ್ ಓವರ್ ಕೊರ್ಪ. ಪ್ರಿಯಾ ಬಚ್ಚಂಗಾಯಿ ತಿಂತಾನ? ಬಚ್ಚಂಗಾಯಿ.
ಯಪ್ಪ.
ಉಂದು ಬತ್ತುದು ಉಡುಪಿ ಸಿಟಿ ಬಸ್ ಸ್ಟ್ಯಾಂಡ್. ನಮ ಏಳಾರಿಕ್ ಬತ್ತುದು ಉಡುಪಿ ಸಿಟಿ ಬಸ್ ಸ್ಟ್ಯಾಂಡ್ ಗ್ ರೀಚ್ ಆಯ. ನೆಕ್ಸ್ಟ್ ರೀಚ್ ಆಯಿ ಬೊಕ ಪೂರ ಜನಲ ಬತ್ತಿತ್ತೆರ್. ಬಟ್ ಒಂಜಿ ಪ್ರಾಬ್ಲಮ್ ಆಂಡ್. ಅಂಚನೆ ಒಂಜಿ ಮಲ್ಲ ಪಜಿತಿನ ಮಂತ್ ಬುಡಿಯೆರ್ ಎಂಕಲ್ನ ಫ್ರೆಂಡ್ಸ್ ನಕುಲು. ಈನ ಪಂಡ ನೆಟೆ ಬಸ್ ಸ್ಟ್ಯಾಂಡ್ ಪೋಯಿ ಬೊಕ ಗೊತ್ತಾಂಡ್ ಎಂಚಿನ ಈನ ಪಜೀತಿ ಮಲ್ದೆರ್ ಪಂದ್. ಸೊ ಅಕಲ್ನ ಬಾಯಿಡೆ ಕೇನ್ಗ ಅಕುಲು ಈನ ಪಜೀತಿ ಮಲ್ದೆರ್ ಪಂದ್ ಪನ್ಪೆರ್. ಸೊ ಐರ್ದ್ ದುಂಬು ನಮ ಮಸ್ತ್ ವೇಟ್ ಮಲ್ತ ಬಸ್ ಕಂಟಿನ್ಯೂಸ್ ಆದ್ ನಮಕ್ ಪೋರೆ ಬಸ್ ಇತ್ತುಂಡು ರಡ್ಡ್ ಮೂಜಿ ಆಂಡಲ ನಮ ಪೋತುಜ. ಈನಿಕೋಸ್ಕರ ಪೋತುಜ ಪಂದ್ ಇತ್ತೆ ಮೊಕುಲೆ ಪನ್ಪೆರ್ ತೂಲೆ.
ನೀವೇನು ಮಾಡಿದ್ದೀರಿ, ನಿಮ್ಮ ಬಾಯಲ್ಲೇ ಹೇಳಿ.
ನಾವು ಗಣಂದಾರಿ ಕೆಲಸವನ್ನು ಮಾಡಿ
ಜೋರು.
ಕೂತ್ಕೊಂಡಿದ್ದೇವೆ.
ಜೋರ್ ಪಾತಿರೋಡು.
ಹೌದು.
ಎಂತ?
ನಾನಂತೂ ತಿಂಡಿ ತಿಂತಾ ಇದ್ದೆ. ಇವಾಗ ನಾನು ತಿಂಡಿ ಖಾಲಿ ಆಯ್ತು. ನೀವು ಸ್ವಲ್ಪ ಸ್ಪಾನ್ಸರ್ ಮಾಡಿ.
ವೀಕ್ಷಕರೇ, ಬಹುದೊಡ್ಡ ಗನಂದಾರಿ ಕೆಲಸವನ್ನ ಮಾಡಿ ಮುಗಿಸಿದ ನಂತರ ಇಲ್ಲಿ ಬಂದು ಕೂತ್ಕೊಂಡಿದ್ದೇವೆ. ನಾನು ಮತ್ತೆ
ಸುರಕ್ಷಾ. ಮುಸುಡಿ ತುಲೆ ಸಮಾ ತುಲೆ.
ಸುರಕ್ಷೆಯ.
ಗಾಯ್ಸ್, ಮೊಗಲೇನ ಮಲ್ದೇರ್ ಪಂಡ ಫೋಟೋ ಫ್ರೇಮ್ ಉಂಡತ, ಗಿಫ್ಟ್ ಕೊರ್ಪುನ ಫೋಟೋ ಫ್ರೇಮ್ ಅವೇನೇ ನಮ್ಮ ಉಡುಪಿ ಕಾರ್ಲಾಡ್ದು ಉಡುಪಿಗೆ ಬರ್ಪುನ ಬಸ್ ಮದತ್ ಪೋತೇರ್. ಸೊ ಅಂಚಾದ್ ಇತ್ತೆ ಕೂಡ ಪುರ ಪೋದಾಯ್ ಪಸರಿಗೆ ಪೋತೆ. ಮೊಗಲೆ ಮೊಗಲೆ ಸಮಾತುಲೆ ಗಿಫ್ಟ್ ಕೊರ್ಪುನ ಪೊಣ್ಣಗ್ ಅವೇನೇ ಮದತ್ ಬೈದೇರು ಬಸ್.
ಯಾನು ಕಾರ್ಲಾಗ್ ಬತ್ತಿ ಬಕ್ಕಲ್ಲ ಕೊರುಲಿ ಆತ ಅಂಚೆ ಅನ್ ಬುಡ್ದು ಬತ್ತಿನ.
ಆಯ್ ಅಮ್ಮಸರಂತೆ ಸೀದಾ ಬಲ್ದಿನ ಕೂಡ ಪಸರ್ರೆ.
ನಿಕ್ಲೆಗ್ ರೇಟ್ ಚೆಕ್ ಮಲ್ಪೊಡ.
ಅವು ಪ್ರೇಮನ ಯಾನೇ ಪಸಂದ್ ಇತ್ತು ಬೇಡಲ ಆತು. ಅವು ಅರ್ಧ ಮಂಡೆಡ ಕುರ್ನಿ ಅವು ಅರ್ಧ ಮಂಡೆ ವಿತ್ ಟಾಪ್.
ಪನ್ನೀರು ಬತ್ತುಲಿತೆ.
ಫಸ್ಟ್ಗೆ ಉದಾಸೀನ ಜಾಸ್ತಿ.
ಇಚ್ಚಿ ನಾದೊಂದು.
ಫಸ್ಟ್ಗೆ ಉದಾಸೀನದ ಮಾರಿ.
ಉದಾಸೀನ ಆಗ್ತಿತ್ತ ವಿಷಯ ಇಂಕ ಉಂತುದಿತ್ತನ ರಾಡ್ ಪೂರ ತಾಗದು ದಾಲ ಡ್ಯಾಮೇಜ್ ಆಪುಂಡು ಬೊಡ್ಚಿಂದು ಯಾನ್ ಮಿತ್ತು ದೀನಿ ಮಿತ್ತು ದೀತಿನ ಮಿತ್ತೇ ಬಾಕಿ ಮಿತ್ತೇ ಬಾಕಿ.
ಎದುರ್ದ ಪೊಂಜ, ಎದುರ್ದ ಪೊಂಜವು, ಅಂಗಡಿದ ಅಂಕಲ್ ಪೂರ ಇದ್ರಲ್ಲಿ ಪೂರ ಎಂಗ್ಲೇನೆ ತೂವೊಂದುಲ್ಲೆರ್.
YouTube.
But don't care.
I don't care ನೋಡು, don't care ಅಂತ.
Don't care ನಿಕುಲು, don't care.
We don't care.
ಆ ಏರಿಯಾ ಪಾಡಿ ನಮ್ಮ.
We don't care.
ನಾವು ವ್ಲಾಗ್ ಮಲ್ಪುಗ.
ನಮ್ಮ ಲಾಗ್ ಮಲ್ಪುಗ ನಮ್ಮ.
ಬಿಟ್ ಆಫ್ the day ಅಲೆಮಾರಿ ಜೀವನ ಲಕ್ಕ ಕಾತೋಜ ಅಲ್ಲ ಕಡೆನೆ ಬುಡ್ದು ಪೋಯ್ ಐಕಾಲ ಅಂಚ ಇತ್ತೆ ಡಿಪ್ರೆಷನ್ ಪೋಯಲ್. ಡಿಪ್ರೆಷನ್ ಪೋದು ನನ್ನ ಬಸ್ ಸ್ಟಾಪ್ ಅಲ್ಲ ಪೂರ.
ಡಿಪ್ರೆಷನ್ ಪೋರೆಗ್.
ಅಕ್ಕಲ್ ಪೂರ ಪಾತಿರೋದಿಲ್ಲ, ಅಕ್ಕಲ್ ಪೂರ ಪಾತಿರೋದಿಲ್ಲ.
ಕಂಬಿಡ್ಕೊಂಡಿಗೆ ತಂದಿನಿ.
ಐಕ್ಲ ನಿನ್ನ ಪಪ್ಪ ಮುರೆಕುವೆ ಮುರೆಡುವೆ ಮಲ್ದೆ ಮರದೆ ಕಾಡ್ ಮಲ್ದೆ.
ಎನ್ನ ಮೆಹಂದಿ ತಿಲ್ಲ ಗೈಸ್, ಮೊಗಲ್ ಮೆಹಂದಿನೇ ಪಾರ್ಚ್ ಎಡ್ಡದೆ ಮಂತ.
ಮದರಂಗಿಯಲ್ಲಿ ಕನಸಿನ ರಂಗು
ಮೂಡಿದೆ ತಾನನ.
ಸರಿ ಹಬ್ಬಿತಿಲ್ಲ, ಎಲ್ಲುಲ್ಲೇರು ಸುತ್ತು ಬರೋದುಲ್ಲೇರು. ಅಕ್ಕಲಿಗ್ ಓಡ ಬತ್ತೀರಿ ಅಲೋಲ್ ಬರೋದುಲ್ಲೇರು, ಅಲೋಲ್ ಅಲೋಲ್ ಅಲೋಲ್.
Is it nice?
Not nice.
New one ಯಾರ್. ಯಾ ಚಪ್ಪಲ್ದ್ರೆ ಗೈಸ್, ಚಪ್ಪಲ್ ನವಿ ನ್ಯೂ ಶೂ ಎಲ್ಲ.
This is 6 months old. This is 1.5 year old.
This is one day, one day.
Next ಮೂಲು ಸ್ಟೋರ್ ದಲ್ಪ ಒಂಜಿ ಮಲ್ಲ ಬುಕ್ ಇತ್ತಂಡ್. ಸೊ ಈ ನಂದು ಪಂದ್ ಇಂಟ್ರೆಸ್ಟ್ ಆದ್ ಪೋದು ತೂಯೆ. ತೂನಗ ಹುಡುಗಿಯರೇ ಮೋಸ ಹೋಗಬೇಡಿ, ಎಚ್ಚರ ಎಚ್ಚರ ಪಂದಿತ್ತಂಡ್. ಸೊ ಎಂಕೆ ನನ ಉಂತುದು ಉಂತುದು ಬೋರ್ ಆಂಡ್. ಸೊ ಅಂಚಾದ್ ಒಂತೆ ಓದುಗ ಬುಕ್ಕು, ಈನ ಇಂಟ್ರೆಸ್ಟ್ ಉಂಡತ ಪಂದ್ ಪೋದು ಇಂಚನೆ ಚೆಕ್ ಮಂತೊಂದಿತ್ತೆ. ನೆಕ್ಸ್ಟ್ ಅವಾಯಿ ಬೊಕ್ಕ ಸೀದ ನಮ್ಮ ಬಸ್ಸಕ್ಕೆ ಜರ್ನಿ ಮಂತುದು ಐಡ್ದ್ ಬೊಕ್ಕ ನಮ್ಮ ಮಧ್ಯಡ್ ಫ್ರೈಡ್ ರೈಸ್ ಅಂಚನೆ ರೆಸ್ಟೋರೆಂಟ್ ಉಂತಾಯೆರ್. ರೆಸ್ಟೋರೆಂಟ್ ಉಂತಾನ ಪೊರ್ತುಗು ಏತ್ ಪೊರ್ತು ಆತುಂಡು ಗೊತ್ತುಂಡ? ಒಂಜಿ 21 ಗಂಟೆ ಆತುಂಡು ನಮ ವನಸ್ ಮನ್ಪುನಗ ನೈಟ್ ದ. ಸೊ ಒಂಜಿ ಡಾಬಾ ರೆಸ್ಟೋರೆಂಟ್ ಇತ್ತುಂಡು, ಅಂಚ ಅಲ್ಪ ಉಂತದಿತ್ತೆರ್. ಸೊ ಅಡೆ ಪೋದು ಎಂಕಲೆಗ್ ನಮ್ಮ ಫ್ರೈಡ್ ರೈಸ್ ಗೆತೊಂದಿತ್ತ, ಮೊಕುಲು ಪೂರ ಚಪಾತಿ ಮಾತ ಗೆತೊನೊಂದಿತ್ತೆರ್. ಸೊ ಅಲ್ಪರ್ದ್ ಬೊಕ ತಿಂದ್ ಆಯಿ ಬೊಕ ಸುಮಾರ್ ಲೇಟ್ ಆದಿತ್ತುಂಡು. ಮಾತೆರೆಗ್ಲ ಮಸ್ತ್ ಮಸ್ತ್ ಬಡ ಆವೊಂದಿತ್ತುಂಡು. ಸೊ ವೇಟ್ ಮಂತೊಂದಿತ್ತ. ಎಂಕಲ್ನ ಫ್ರೈಡ್ ರೈಸ್ ಎಡ್ಡೆ ಇತ್ತುಂಡು. ಸೊ ಅಂಚಾದ್ ಮೂಲು ಎಡ್ಡೆ ಮಂತ್ ತಿನೊಂದಿತ್ತ.
ಮಸ್ತ್ ಶೋಕ್ ತೋಜುವ ಕನ್ನಡಿ. ಅಂಚನೆ ಮುಟ್ಟ ಬರ್.
ಬಲ್ಲದಿ ತಿರ್ತ ಮೊಬೈಲ್ ತಿರ್ತ.
ಸರಿ ಬರೋದುಂಡ.
ಹುಬ್ಳಿ ರೀಚ್ ಆದ್ ಹುಬ್ಳಿಗ್ ಬತ್ತ. ದಾಯೆ ಪಂಡ ನಮಕ್ ಡೈರೆಕ್ಟ್ ಬಸ್ ತಿಕ್ಕಿಜಿ. ಮೊಕುಲು ಮಾತ ಬತ್ತಿತ್ತೆರ್. ಅಂಚಾದ್ ಕುಡ ಕನಕ ಪೋದು ಫಜೀತಿ ಆದ್ ಮಸ್ತ್ ಪೊರ್ತಾಂಡ್. ಅಂಚಾದ್ 9:30 ಗಂಟೆ ಆತುಂಡು. ಸೊ ನಮಕ್ ಡೈರೆಕ್ಟ್ ಬಸ್ ತಿಕ್ಕಿಜಿ. ಐಕ್ ಬೊಕ್ಕ ನಮ ಇಡೆ ಮಲ್ತ ಪಂಡ ಬೇತೆ ಬಸ್ ಹುಬ್ಳಿ ಮುಟ್ಟ ಬತ್ತುದು ನೆಕ್ಸ್ಟ್ ಹುಬ್ಳಿರ್ದ್ ಗದಗ, ಗದಗ ಜಿಲ್ಲೆಡ್ ಮೊಕಲ್ನ ಗಜೇಂದ್ರಗಡ ಪಂದ್ ಒಂಜಿ ಊರು, ಅಡೆಗ್ ಬರೊಡಿತ್ತುಂಡು. ಅಂಚಾದ್ ಗದಗ ಪೋಡುಂದಾಂಡ ನಮ ಹುಬ್ಳಿ ಬತ್ತುದು ಪೋಡಂದ್. ಅಂಚಾದ್ ಹುಬ್ಳಿಗ್ ಬನ್ನಗ ನಮಕ್ 4:30 5 ಗಂಟೆ ಆತುಂಡು ಮಾರ್ನಿಂಗ್. ಸೊ ಇತ್ತೆ ಒಂದು ಐನರೆ ಪೊರ್ತು. ಮಾತೆರೆಗ್ಲ ಸುಸ್ತಾತುಂಡು. ಬಸ್ಸ್ ಮಾತ ಕುಲ್ಲು ಕುಲ್ಲುದು ಇಂಚ ಆಪುಂಡು ಎಂಕುಲು ಎನ್ನುದೇ ಇಜ್ಜಾಂಡ್. ಡೈರೆಕ್ಟ್ ಬಸ್ ಸುಮಾರು ಇತ್ತುಂಡು, ಬಟ್ ನಮ ಕೈಯಾರೆ ನಮನೆ ಬುಡ್ದು ಕೊರಿಯ. ದಾಯೆಗ್ ಪಂಡ ಮೂಲು ಇಂಚಿಂದ ಪೋರೆ ಆಪುಜ. ಅಂಚಾದ್ ಇಲ್ಲೇ ನಮ್ಮನೊಟ್ಟಿಗೆ ಇತ್ತಿನಾಯೆ ಗಿಫ್ಟ್ ದ ಪ್ರಾಬ್ಲಮ್ ಆಂಡ ವಾಪಸ್ ಕನಕ್ರೆ ಪೋದಿತ್ತೆ. ನಮ್ಮ ಉಡುಪಿಡ್ದ್ ಬತ್ತಿತ್ತೆ ಅವೇ ಬಸ್ ಸೇಮ್ ಒರಿದಿತ್ತುಂಡು. ಅಂಚಾದ್ ಆಯೆ ಕನಕ್ರೆ ವಾಪಸ್ ಪೋತಿನಾಯೆ ಬೊಕ್ಕ ಬೈದಿನಾಯೆ ಒಂಬರೆಕ್. ಅಂಚಾದ್ ತಡ ಆಂಡ್. ಸೊ ಐಗೋಸ್ಕರ ವೇಟ್ ಮಂತೊಂದಿತ್ತ. ಐನ್ ಬುಡ್ದು ಪೋರೆಲತ್ತ್ ನಮ ಪೋರೆಲತ್ತ್ ಆಂಡ್. ಅಂಚಾದ್ ವೇಟ್ ಮಂತುದು ನೆಕ್ಸ್ಟ್ ನಮ ಹುಬ್ಳಿಗ್ ಬತ್ತುದು, ಹುಬ್ಳಿರ್ದ್ ಗದಗಗ್ ಬತ್ತುದು, ಗದಗರ್ದ್ ಗಜೇಂದ್ರವಾಡಗ್ ಫೈನಲಿ ಅದು ರೀಚ್ ಆಯ. ನಮ್ಮ ಮಾರ್ನಿಂಗ್ ರೀಚ್ ಆನಗ 9:30 ಸಮಥಿಂಗ್ ಆತುಂಡು. ಸೊ ಒಂದು ನಮ್ಮ ಗದಗಗ್ ರೀಚ್ ಆಯಿನ. ಸೊ ಆಲ್ರೆಡಿ ಎಂಕ್ ಬತ್ತಿ ಕೂಡ್ಲೆನೆ ಸುರು ಆಂಡ್ ಶೀತ ಜ್ವರ ಪಂದ್. ಬತ್ತುದು ನನಲ ಕಾಲೇ ದೀತಿಜಿ ಊರುಗು. ಆತ್ ಐರ್ದ್ ದುಂಬೆ ಎಂಕ್ ನೈಟ್ ಜರ್ನಿಡೆ ಶೀತ ಮಾತ ಸುರು ಆಂಡ್. ಅಂಚಾದ್ ನನ ಎಲ್ಲೆದ ಪರಿಸ್ಥಿತಿ ಈನಾಪುಂಡು ಗೊತ್ತುಜ್ಜಿ. ಬೊಕ್ಕ ನಿರ್ಮಲನ ಅಣ್ಣನಕುಲು ಪೂರ ಬತ್ತುದು ಎಂಕಲೆನ ಲೆಸೊಂದು ಸೀದಾ ಕ್ವಾರ್ಟರ್ಸ್ ಪಂಡ ಒಂಜಿ ರೂಮುಗು ಎಂಕ್ಲೆಗೋಸ್ಕರ ಮಲ್ತಿತ್ತೆರ್. ಅಂಚಾದ್ ಅಡೆಗ್ ಸೀದಾ ಲೆತೊಂದು ಪೋಯೆರ್. ಸೊ ಈ ವ್ಲಾಗ್ ಇಡೆಗ್ ಯಾನ್ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ ನಮನ ರೂಮ್ ಎಂಚ ಉಂಡು, ಅಂಚನೆ ಹಳದಿ ಶಾಸ್ತ್ರ, ಬಳೆ ಶಾಸ್ತ್ರ ಅವೆನ್ ಪೂರ ನಿಕಲ್ನ ಒಟ್ಟುಗು ಶೇರ್ ಮಲ್ಪೆ. ಸೊ ನೆಕ್ಸ್ಟ್ ವ್ಲಾಗ್ ಬರ್ಪುನ ಮುಟ ವೆಯ್ಟ್ ಮಲ್ಪುಲೆ. ನೆಕ್ಸ್ಟ್ ವ್ಲಾಗ್ ಹಳದಿ ಶಾಸ್ತ್ರದ ಆದಿಪ್ಪುಂಡು. ಸೊ ಮಿಸ್ ಮಲ್ಪಂದೆ ತೂಲೆ ಪನೊಂದು ಈ ವ್ಲಾಗ್ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಇಷ್ಟ ಆದಿತ್ತಂಡ like, comment and share and subscribe ಮಲ್ಪುಲೆ. ಎಂಕ್ ಒಂತೆ ಹುಷಾರಿಜ್ಜಿ, ವಾಯ್ಸ್ ಕೊರ ಆವೊಂದಿಜ್ಜಿ, ಜಾಸ್ತಿ ಜೋರು ಮಾತ ಪಾತೆರ ಆವೊಂದಿಜ್ಜಿ. ಸೊ ಅಡ್ಜಸ್ಟ್ ಮಲ್ತೊನ್ಲೆ ಪನೊಂದು ಈ ವ್ಲಾಗ್ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ತೂಯಿನ ಮಾತೆರೆಗ್ಲ ಸೊಲ್ಮೆಲು ಪನೊಂದು thank you for watching, bye.